ಎಲ್ಲರಿಗೂ ನಮಸ್ತೆ. Welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ವಚನಕಾರರು ಮತ್ತು ಅವರ ಅಂಕಿತನಾಮದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ subscribe ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ subscribe ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ. ವಚನಕಾರರು ಅಕ್ಕ ಮಹಾದೇವಿ, ಚನ್ನಮಲ್ಲಿಕಾರ್ಜುನ ಅಂಕಿತನಾಮ, ಮುಕ್ತಾಯಕ್ಕ ಅಜಗಣ್ಣ, ಚನ್ನಬಸವಣ್ಣ, ಕೂಡಲ ಚನ್ನ ಸಂಗಮದೇವ, ದೇವರ ದಾಸಿಮಯ್ಯ, ರಾಮನಾಥ, ಅಮುಗೆರಾಯಮ್ಮ, ಅಮುಗೇಶ್ವರ, ಮಡಿವಾಳ ಮಾಚಯ್ಯ, ಕಲಿದೇವರ ದೇವ, ಬಸವಣ್ಣ, ಕೂಡಲ ಸಂಗಮ ದೇವ, ಸಿದ್ದರಾಮ, ಕಪಿಲಸಿದ್ಧ ಮಲ್ಲಿಕಾರ್ಜುನ, ಗೊಗ್ಗವ್ವೆ, ನಾಸ್ತಿನಾಥ, ಡೋಹರ ಕಕ್ಕಯ್ಯ, ಕಾಮಹರಪ್ರಿಯ ರಾಮನಾಥ, ಗುರು ಬಸವೇಶ್ವರ, ಗುರು ಬಸವೇಶ್ವರ, ಆದಯ್ಯ, ಸೌರಾಷ್ಟ್ರ ಸೋಮೇಶ್ವರ, ಆಯ್ದಕ್ಕಿ ಲಕ್ಕಮ್ಮ, ಅಮರೇಶ್ವರ ಲಿಂಗ, ಚಿಕ್ಕಣ್ಣ, ಉಳಿಯುವೇಶ್ವರ, ವೀರಗೊಲ್ಲಾಳ, ವೀರವೀರೇಶ್ವರ ಲಿಂಗ, ಚಂದಿಮರಸ, ಸಿಮ್ಮಲಿಗೆಯ ಚನ್ನರಾಮ, ಹಾವಿನಾಳ ಕಲ್ಲಯ್ಯ, ಮಹಾಲಿಂಗ ಕಲ್ಲೇಶ್ವರ, ಒಕ್ಕಲಿಗ ಮುತ್ತಣ್ಣ, ಕಾಮ ಭೀಮ ಜೀವ ದುಡೆಯ, ಹಡಪದ ರೇಚಣ್ಣ, ನಿಷ್ಕಳಂಕ ಕೂಡಲ ಚನ್ನಸಂಗಮ ದೇವ, ಗಾವುದಿ ಮಾಚಯ್ಯ, ಗಾವುದಿ ಮಾಚಯ್ಯ, ರಕ್ಕಸದ ಬೊಮ್ಮಣ್ಣನ ರಕ್ಕಸ ನೊಡೆಯ, ನೂಲಿಯ ಚಂದಯ್ಯ, ಚಂದೇಶ್ವರ ಲಿಂಗ, ಬಾಲಸಂಗಣ್ಣ, ಕಮಟೇಶ್ವರ ಲಿಂಗ, ಸೂಳೆ ಸಂಕವ್ವ, ನಿರ್ಲಗ್ನೇಶ್ವರ, ಡಕ್ಕೆಯ ಬೊಮ್ಮಣ್ಣ, ಕಾಲಾಂತಕ ಭೀಮೇಶ್ವರ ಲಿಂಗ, ಮನಸಂದ ಮಾರಿತಂದೆ, ಮನಸಂದ ಮಾರೇಶ್ವರ, ಏಲೇಶ್ವರದ ಕೇತಯ್ಯ, ಏಲೇಶ್ವರ ಲಿಂಗ, ಮಾದರ ಚೆನ್ನಯ್ಯ, ನಿಕ್ಕಳಂಕ ಮಲ್ಲಿಕಾರ್ಜುನ ಅಥವಾ ನಿಷ್ಕಳಂಕ ಮಲ್ಲಿಕಾರ್ಜುನ, ಸೊಡ್ಡಳ ಬಾಚರಸ, ಸೊಡ್ಡಳ, ಹೆಂಡದ ಮಾರಯ್ಯ, ಧರ್ಮೇಶ್ವರ ಲಿಂಗ, ನೀಲಾಂಬಿಕೆ ಸಂಗಯ್ಯ.
ಮಧುವಯ್ಯ ಅರ್ಕೇಶ್ವರ ಲಿಂಗ, ಶ್ರೀಪಾದರಾಜ ರಂಗವಿಠಲ, ಆಂಡಯ್ಯ ಸೌರಾಷ್ಟ್ರ ಸೋಮೇಶ್ವರ, ವ್ಯಾಸರಾಯ ಶ್ರೀಕೃಷ್ಣ, ಕನಕದಾಸರು ಕಾಗಿನೆಲೆ ಆದಿಕೇಶವ, ಪುರಂದರದಾಸರು ಪುರಂದರ ವಿಠಲ, ಲಕ್ಷ್ಮಮ್ಮ ಅಗಜೀಶ್ವರ ಲಿಂಗ, ಗಂಗಮ್ಮ ಗಂಗೇಶ್ವರ ಲಿಂಗ, ವಿಜಯದಾಸರು ವಿಜಯವಿಠಲ, ಸುಂಕದ ಬಂಕಣ್ಣ ಬಂಕಲೇಶ್ವರ ಲಿಂಗ, ನಿಜಗುಣ ಶಿವಯೋಗಿ ಶಂಭುಲಿಂಗ, ಅಕ್ಕಮ್ಮ ರಾಮೇಶ್ವರಲಿಂಗ, ಕಾಮಮ್ಮ ನಿರ್ಭೀತಿ ನಿಜಲಿಂಗ, ಲಿಂಗಮ್ಮ ಅಪ್ಪಣ್ಣ ಪ್ರಿಯ ಚೆನ್ನಬಸವಣ್ಣ, ಕೇತಲಾದೇವಿ ಕುಂಬೇಶ್ವರ, ಸೊನ್ನಲಿಗೆ ಸಿದ್ದರಾಮ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನರಹರಿ ತೀರ್ಥರು ರಘುಪತಿ, ರೇಮವ್ವೆ ನಿರಂಗಲಿಂಗ, ವಾದಿರಾಜರು ಹಯವದನ. ಫ್ರೆಂಡ್ಸ್, ಇದಿಷ್ಟು ಪ್ರಸಿದ್ಧವಾಗಿರುವಂತಹ ಮತ್ತು ಪರೀಕ್ಷೆಯಲ್ಲಿ ಮುಖ್ಯವಾಗಿ ಬರುವಂತಹ ವಚನಕಾರರು ಮತ್ತು ಅಂಕಿತನಾಮಗಳು ಆಗಿವೆ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನೆಲ್ನ subscribe ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ subscribe ಆಗಿ, ಹಾಗೆ ವಿಡಿಯೋನ like ಮಾಡುವುದನ್ನು ಮರೆಯದಿರಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ share ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.